Audio Jungle.
TEJ PRABHU NEWSಗೆ ಸ್ವಾಗತ. ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ಪ್ರಯಾಣಿಕರಿಗೆ ಭಾರಿ ತೊಂದರೆ. ಯಮಕನಮರಡಿ ಸಮೀಪದ ದಾದಬಾನಹಟ್ಟಿ ಹತ್ತಿರ ಇರುವ ರಾಷ್ಟ್ರೀಯ ಹೆದ್ದಾರಿ ನಂಬರ್ 4 ಅಗಲೀಕರಣ ಕಾಮಗಾರಿಯು ಭಾರಿ ಮಂದಗತಿಯಿಂದ ನಡೆದಿದ್ದು, ಪ್ರಯಾಣಿಕರಿಗೆ, ವಾಹನಗಳಿಗೆ ಭಾರಿ ತೊಂದರೆಯಾಗುತ್ತಿದ್ದು, ಪಾದಚಾರಿಗಳು ತಮ್ಮ ಜೀವವನ್ನು ಮುಷ್ಟಿಯಲ್ಲಿಟ್ಟುಕೊಂಡು ರಸ್ತೆ ಕ್ರಾಸ್ ಮಾಡಬೇಕಾಗುತ್ತದೆ. ಇದರಿಂದಾಗಿ ಬಸ್ಸಿನ ಪ್ರಯಾಣಿಕರು, ಇತರೆ ವಾಹನಗಳು ಬಹಳಷ್ಟು ತೊಂದರೆ ಅನುಭವಿಸುತ್ತಿದ್ದು, ರಾತ್ರಿ ವೇಳೆಯಲ್ಲಿ ಈ ಸ್ಥಳದಲ್ಲಿ ಯಾವುದೇ ಥರದ ದೀಪದ ವ್ಯವಸ್ಥೆ ಇರುವುದಿಲ್ಲ, ಬೆಳಕು ಕಾಣುವುದಿಲ್ಲ. ಹೀಗಾಗಿ ರಸ್ತೆ ಮೇಲೆ ಹರಿಯುತ್ತಿರುವ ಗಲೀಜು ನೀರು ಹಾಗೂ ರಸ್ತೆ ಮೇಲೆ ಬಿದ್ದಿರುವ ತಗ್ಗುಗಳು ಕಂಡರೆ ಇಲ್ಲಿ ಭಾರಿ ಭಯಾನಕ ಎನಿಸುತ್ತದೆ. ಹೆದ್ದಾರಿ ಮೇಲೆ ಹೋಗುವ ಬಸ್ಸು, ಲಾರಿಗಳು, ಖಾಸಗಿ ವಾಹನ, ದ್ವಿಚಕ್ರ ವಾಹನ, ಗಾಡಿ ಮುಂತಾದವುಗಳು ಒಂದೇ ಕಡೆಯಿಂದ ಬರುತ್ತಿರುವುದರಿಂದ ಪ್ರಯಾಣಿಕರಿಗೆ ಭಾರಿ ತೊಂದರೆ ಆಗುತ್ತಿದೆ. ರಸ್ತೆ ಮೇಲೆ ಆಂಬ್ಯುಲೆನ್ಸ್ ಹೋದರೆ, ಎಮರ್ಜೆನ್ಸಿ ವಾಹನಗಳು ಬಂದರೆ ಅವುಗಳಿಗೆ ರಸ್ತೆ ಸಿಗುವುದು ಬಹಳಷ್ಟು ಕಷ್ಟವಾಗುತ್ತಿದೆ. ಹೆದ್ದಾರಿ ಅಗಲೀಕರಣ ಮಾಡುತ್ತಿರುವ ಅಶೋಕ್ ಕಂಪನಿಯವರು ಖಾಸಗಿ ವಾಹನಗಳನ್ನು ಸಾಗಿಸುವ ಪ್ರತ್ಯೇಕವಾಗಿ ರಸ್ತೆ ನಿರ್ಮಾಣ ಮಾಡಬೇಕಾಗಿತ್ತು. ಆದರೆ ಈ ಬಗ್ಗೆ ಅವರು ಯಾವುದೇ ಥರದ ಕಾಳಜಿ ವಹಿಸಿಲ್ಲ. ಹಾಗೂ ಬಸ್ ತಂಗುದಾಣ ಕೂಡ ಯಮಕನಮರಡಿ ದಾದಬಾನಹಟ್ಟಿಯಲ್ಲಿ ನಿರ್ಮಾಣ ಮಾಡಿಲ್ಲ. ಮಳೆಯಲ್ಲಿ, ಮಳೆ ನೀರಿನಲ್ಲಿಯೇ ಪ್ರಯಾಣಿಕರು ನಿಲ್ಲುವ ಸ್ಥಿತಿ ಎದುರಾಗಿದೆ. ಹೀಗಾಗಿ ಜನರು ಬೇಸರ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಕಾಮಗಾರಿ ಮುಗಿಸಬೇಕೆಂದು ಗ್ರಾಮಸ್ಥರು, ಪ್ರಯಾಣಿಕರು, ವಾಹನ ಚಾಲಕರು ಒತ್ತಾಯಿಸಿದ್ದಾರೆ. TEJ PRABHU NEWS, Yamakanamardi.